Hi friends, welcome back to YouTube channel. ನನ್ನ ಹೆಸರು ಶೋಭಾ ಅಂತ. ಚಾನಲ್ ಹೆಸರು ಬಂದು Ansh Cushion Work and Furniture ಅಂತ. ನಾನು ವೀಡಿಯೋದಲ್ಲಿ ಈಗ ಸ್ಕ್ರೀನ್ ತೋರಿಸ್ತಿದ್ದೇನಲ್ಲ, ಒಂದು head board fitting. Head board ಅಂದರೆ cot head board, cot ನಾವು ಮಲಗುವ ಕಾಟ್ ಇರ್ತದಲ್ಲ, ಅದು head head board fittings ಹೇಗೆ ಮಾಡ್ತಾರೆ ಅಂತ ತೋರಿಸ್ತಿದ್ದೆ ನಿಮಗೆ. ನಿಮಗೆ ವೀಡಿಯೋ ಸ್ಕ್ರೀನಲ್ಲಿ ಕಾಣ್ತಿರ್ಬೋದು. ನೆಕ್ಸ್ಟ್ we ಅಷ್ಟರವರೆಗೆ ಯಾರೆಲ್ಲ ಸಬ್ ಫಸ್ಟ್ ಟೈಮ್ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆ ಸೈಡಲ್ಲಿ bell icon bell icon all ಅಂತ ಪ್ರೆಸ್ ಮಾಡಿ, ಆಗ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರ್ತದೆ. ಮತ್ತು ಫೇಸ್ಬುಕ್ ಪೇಜ್ ಇದೆಲ್ಲ ಫಾಲೋ ಮಾಡಿ. ಈಗ ಸ್ಟಾರ್ಟ್ ಮಾಡುವ. ನಾನು ಈಗ ಹೇಳಿದಾಗೆ head board fitting ಅಂತ ಹೇಳಿದ್ದೇನಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಈಗ head board fitting, head board ಡಿಸ ಹೇಗೆ ಮಾಡೋದು ಅಂತ, ಮತ್ತು head board fitting ಅಂದರೆ ಕಸ್ಟಮರ್ ಮನೆಗೆ ಹೋಗಿ ಫಿಟ್ಟಿಂಗ್ಸ್ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ. ಅದರ ನೆಕ್ಸ್ಟ್ ವೀಡಿಯೋದು ಬೇರೆ ಬೇರೆ ಡಿಸೈನ್ದ head board ಇರ್ತದೆ, ಅದು ಸಹ ಹೇಳ್ತೀನಿ ಏನು ಅಂತ. ಅಷ್ಟರವರೆಗೆ ಈ ವಿಡಿಯೋ ನೋಡ್ತಾ ಇರಿ, ಸ್ಕಿಪ್ ಮಾಡದೆ. ಆ head board ಅಂದರೆ ಇದು ಫ್ಲೈವುಡಲ್ಲಿ ಮಾಡೋದು. ಫ್ಲೈವುಡಲ್ಲಿ ಸ್ಪಾಂಜ್ ಹಾಕಿ ಮತ್ತು ಅದಕ್ಕೆ ಬಟ್ಟೆ ಕ್ಲೋತೆಲ್ಲ ಹಾಕಿ, ರೆಗ್ಸಿನ್ ರೆಗ್ಸಿನ್ ಹಾಕಿ ಎಲ್ಲ ಅದಕ್ಕೆ ಸ್ಟೋನೆಲ್ಲ ಕೊಟ್ಟೆಲ್ಲ ಮಾಡ್ತಾರೆ. ಅದರಲ್ಲಿ ನೋಡಲಿಕ್ಕೆ ಚೆಂದ ಇರ್ತದೆ, ಅಂದರೆ ನಿಮಗೆ ಲುಕ್ಕಾಗಿ ಕಾಣ್ತದೆ ಕಾಟಿಗೆಲ್ಲ ಹಾಕಿದರೆ. ಅದು ದೊಡ್ಡವ್ರ ಮನೆ ಹೆಚ್ಚಿನವರು ಮಾಡ್ತಾರೆ ಅದು ಕಾಟ್, ಅದು ಒಂಥರ ನಿಮಗೆ ಕಾಟಿಗೆ ಒಂಥರ ಲುಕ್ ಕಾಣ್ತದೆ. ನೀವು ಟಿ ವಿಯಲ್ಲೆಲ್ಲ ನೋಡ್ತಿರ್ಬೋದು, ಅದು ಕಾಟಿಗೆ ಕಾಟಿಗೆ ಹೀಗೆ ದೊಡ್ಡ ದೊಡ್ಡದು ಉದ್ದದ್ದು ಬೇರೆ ಬೇರೆ ಶೇಪಲ್ಲಿ ಬರ್ತದೆ ನಿಮಗೆ, ಸ್ಕ್ವೇರ್, ರೆಕ್ಟ್ಯಾಂಗ್ಯುಲರ್, ರೌಂಡ್ ಶೇಪಲ್ಲೆಲ್ಲ ಬರ್ತದೆ. ಅದು ನೋಡಲಿಕ್ಕೆ ಚೆಂದ ಕಾಣ್ತದೆ ನಿಮಗೆ. ಬೇರೆ ಬೇರೆ ಡಿಸೈನ್ಸ್ ಉಂಟು, ಅದಕ್ಕೆ ಕ್ವಾಲಿಟಿ ವೈಸ್ ನಿಮಗೆ ರೇಟ್ ಸಹ ಬರ್ತದೆ. ನೋಡಲಿಕ್ಕೆ ಸಹ ನಿಮಗೆ ಚೆಂದ ಕಾಣ್ತದೆ ಅದು. ಅದು ಮತ್ತು ಸೈಜ್ ನೋಡಿ, ಅದರ ಎಷ್ಟು ಉಂಟು ಕಾಟಿದು ಸೈಜ್ ಇದೆಲ್ಲ ನೋಡಿ, ಮತ್ತು ಎಷ್ಟು ಹೇಗೆ ಬೇಕು ಅದು ಕೇಳಿ ಎಲ್ಲ ಇದು ಮಾಡೋದು. ನೋಡ್ತಾ ಇದ್ದೀರಿ ವಿಡಿಯೋನು ಸ್ಕಿಪ್ ಮಾಡದೆ. Thank you. Next ವೀಡಿಯೋದಿಂದ ಮೀಟ್ ಆಗುವ. Take care, bye bye.